ಎಸ್, ಆ ರೀತಿಯಾದಂತ ಒಂದಿಷ್ಟು ತನಿಖೆಯು ಕೂಡ ಆಗ್ತಾ ಇದೆ. ತಾಂತ್ರಿಕ ಮಾಹಿತಿ ಮತ್ತು ದಾಖಲೆಗಳನ್ನ ಕೂಡ ಒಂದಿಷ್ಟು.
ಎಸ್ಐಟಿ ಅಧಿಕಾರಿಗಳಿಗೆ ನಿಜಕ್ಕೂ ಇದು ಸವಾಲಾಗಿದೆ. ಏಕೈಕ ಸಾಕ್ಷ್ಯ ಸಿಕ್ಕಂತ 24 ಮೂಳೆಗಳ ಡಿಎನ್ಎ ನಾಶವಾಗಿರುವಂತಹ ಸಾಧ್ಯತೆ ಹೆಚ್ಚಾಗಿದೆ. 13ನೇ ಪಾಯಿಂಟ್ ನಲ್ಲಿ ಸಿಕ್ಕಿದ್ದು ಒಟ್ಟು 24 ಮೂಳೆ. ಆ ಮೂಳೆಗಳನ್ನ ಇಟ್ಕೊಂಡು ತನಿಖೆ ಕಷ್ಟ ಅನ್ನುವಂತಹ ಮಾಹಿತಿಗ ಹೊರಬಿದ್ದಿದೆ. ಫೋರೆನ್ಸಿಕ್ಸ್ ಕಾನೂನು ದೃಷ್ಟಿಯಿಂದ ಎಸ್ಐಟಿಗೆ ನಿಜಕ್ಕೂ ಇದು ಆ ದೊಡ್ಡ ಸವಾಲು. ಮಣ್ಣು, ನೀರು, ಹವಾಮಾನದಿಂದ ಡಿಎನ್ಎ ನಾಶ ಆಗುವಂತಹ ಸಾಧ್ಯತೆ ಇದೆ ಅಂತೆ. ಫೋರೆನ್ಸಿಕ್ಸ್ಗೂ ಸವಾಲಾಗಿದೆ. 0.6ರ ಮೂಳೆ ರಹಸ್ಯ, ಡಿಎನ್ಎ ಸೇರಿದಂತೆ ಹಲವು ವಿಧದ ಪರೀಕ್ಷೆಗಳೇ ಈಗ ಎಸ್ಐಟಿ ಅಧಿಕಾರಿಗಳಿಗೆ ದೊಡ್ಡ ಸವಾಲಾಗಿ ಪರಿಗಣಿಸಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಎಸ್, ಯಾಕಂದ್ರೆ SIT ಅಧಿಕಾರಿಗಳಿಗೆ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಸವಾಲು, ಏಕೈಕ ಸವಾಲು ಅಂತಂದ್ರೆ ಸಾಕ್ಷಿಗಳನ್ನ ಯಾವ ರೀತಿಯಾಗಿ ಕಲೆ ಹಾಕಬೇಕು, ಏನ್ ಕತೆ. ಯಾಕಂದ್ರೆ ಸಿಕ್ಕಿರುವಂತ 24, 25, 26 ಮೂಳೆಗಳು, ಅದು 6ನೇ ಪಾಯಿಂಟ್ ನಲ್ಲಿ, ಅದನ್ನ ಬಿಟ್ಬಿಟ್ರೆ ಎಲ್ಲೂ ಕೂಡ ಸಿಗ್ಲಿಲ್ಲ, ಎಲ್ಲೂ ಕೂಡ ಒಂದೂ ಕೂಡ ಸಿಗ್ಲಿಲ್ಲ. ಯಾಕಂದ್ರೆ ನಮಗೆ ಕಾನ್ಫಿಡೆನ್ಸ್ ಇತ್ತು 9ನೇ ಪಾಯಿಂಟು, 13ನೇ ಪಾಯಿಂಟು, 9ರಿಂದ 10, 11, 12 ಅಗಿರಿ ನೋಡ್ರಿ ರಾಶಿ ರಾಶಿ ಅಸ್ಥಿ ಪಂಜರ ಸಿಗುತ್ತೆ ಅನ್ನುವಂಥ ಕಾನ್ಫಿಡೆನ್ಸ್ ನಲ್ಲಿ ಹೇಳಿದ್ದ. 6ನೇ ಪಾಯಿಂಟ್ ಅಲ್ಲಿ ಬಿಟ್ರೆ ಎಲ್ಲೂ ಕೂಡ ಸಿಗ್ಲಿಲ್ಲ. 24 ಮೂಳೆಗಳನ್ನ ಇಟ್ಕೊಂಡು ಏನ್ ಮಾಡೋದು, ಯಾವ ರೀತಿಯಾಗಿ DNA check ಮಾಡಬೇಕು, ಏನ್ ಕತೆ. ಯಾಕಂದ್ರೆ ಇಡೀ ಒಂದು ಅಸ್ಥಿ ಪಂಜರ ಸಿಕ್ಕಂತ ಸಂದರ್ಭದಲ್ಲಿ, ಬುರುಡೆ ಸಿಕ್ಕಂತ ಸಂದರ್ಭದಲ್ಲಿ ಹೌದಪ್ಪ ಇದೇ ವ್ಯಕ್ತಿದು, ಇದೇ ಮಹಿಳೆದು, ಇದೇ ಯುವಕದ್ದು, ಇದೇ ಯುವತಿದು ಅಂತ FSL ಅಧಿಕಾರಿಗಳು ಒಂದಿಷ್ಟು ವರದಿ ಕೊಡ್ತಾರೆ. 24 ಮೂಳೆಗಳನ್ನ ಇಟ್ಕೊಂಡು ಯಾರ್ದಂತ ಕೊಡೋದಿದು, ಏನಂತ ಕೊಡಬೇಕು, ಏನಂತ ಮಾಹಿತಿಗಳನ್ನ ಕೊಡಬೇಕು, DNA check ಆಗೋದಿಲ್ಲ. ಯಾಕಂದ್ರೆ ಇದಕ್ಕೆ ಸಂಬಂಧಪಟ್ಟವರು ಯಾರಾದ್ರೂ ಬದುಕಿದಾರಾ, ಅವರು ಯಾರು ಮನೆಯವರಾಗಿರ್ಬೋದು, ಯಾರಾದ್ರೂ ಚೆಕ್ ಮಾಡಿದಂತ ಸಂದರ್ಭದಲ್ಲಿ ಸಿಗುತ್ತೆ, ಅಲ್ಲಿವರೆಗೂ ಕೂಡ ಸಿಗೋದಿಲ್ಲ. ಸೊ ಹಾಗಾಗಿ ಅಧಿಕಾರಿಗಳಿಗೆ ಸಾಕಷ್ಟು ಸವಾಲಾಗ್ಬಿಟ್ಟಿದೆ, ಈಗ ಸಾಕಷ್ಟು ತಲೆನೋವಾಗ್ಬಿಟ್ಟಿದೆ. FSL ಅಧಿಕಾರಿಗಳು ಕೂಡ ಏನು 24 ಮೂಳೆ ಇಟ್ಕೊಂಡು ಯಾವ ರೀತಿಯಾಗಿ ನಾವು ಚೆಕ್ ಮಾಡಬೇಕು, ಏನ್ ಕತೆ ಅನ್ನುವಂಥದ್ದು. ಯಾಕಂದ್ರೆ ಈಗಾಗಲೇ ಸಿಕ್ಕಿರುವಂತ ಮೂಳೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಬೇರೆ ಬೇರೆ ಸ್ಥಳಗಳಲ್ಲೂ ಕೂಡ ಒಂದಿಷ್ಟು ಪರಿಶೀಲನೆ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಇದರಲ್ಲೂ ಕೂಡ ಮಾಡಿದ್ದಾರೆ. ಆದ್ರೆ ಆಗ್ತಾ ಇಲ್ಲ ದೀಪಾ, ಇಲ್ಲಿ 24 ಮೂಳೆಗಳನ್ನ ಇಟ್ಕೊಂಡು ಮಾಡಕ್ಕಾಗುತ್ತಾ ಇಲ್ಲಿ?
ಎಸ್
ನೀವೇ ಹೇಳ್ಬಿಡಿ.
ಎಸ್ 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 ಮಣ್ಣು, ನೀರು, ಹವಾಮಾನದಿಂದ ಡಿಎನ್ಎ ನಾಶ ಆಗಿರುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರ್ಬೋದು.
ಸೊ ಹಾಗಾಗಿ
ಫೋರೆನ್ಸಿಕ್ಸ್ಗೂ ಸವಾಲಾಗಿದೆ. 0.6ರ ಮೂಳೆ ರಹಸ್ಯ. ಈಗಾಗಲೇ ನೋಡಿ ಡಿಎನ್ಎ ಸೇರಿದಂತೆ ಹಲವು ವಿಧದ ಪರೀಕ್ಷೆಗಳೇ ಈಗ ಎಸ್ಐಟಿ ಅಧಿಕಾರಿಗಳಿಗೆ ದೊಡ್ಡ ಸವಾಲಾಗಿರುವಂಥದ್ದು.
ಸವಾಲಾಗ್ಬಿಟ್ಟಿದೆ. ಹೌದು, ಯಾವ ರೀತಿಯಾಗಿ ಇದನ್ನ ಮಾಡಬೇಕು, ಬಿಡಬೇಕು, ಏನ್ ಕತೆನೋ ಅನ್ನುವಂಥ ಒಂದು ದೊಡ್ಡ ಟೆನ್ಷನ್ ಆಗ್ಬಿಟ್ಟಿದೆ FSL ಅಧಿಕಾರಿಗಳಿಗೂ. ಯಾಕಂದ್ರೆ ಸಾಕಷ್ಟು ಟೆನ್ಷನ್, ಏನಪ್ಪ 24 ಮೂಳೆಗಳನ್ನ ಇಟ್ಕೊಂಡು ಏನ್ ಮಾಡ್ಲಿ ನಾವು ಅಂತ.
ಕಾಂಗ್ರೆಸ್ ಶಾಸಕಾಂಗ ಪಕ್ಷ ಸಭೆಯಲ್ಲಿ ಧರ್ಮಸ್ಥಳದ್ದೇ ಸದ್ದು ಜೋರಾಗಿತ್ತು. ಕ್ಷೇತ್ರದಲ್ಲಿ ಜನ ಧರ್ಮಸ್ಥಳದ ಕುರಿತು ಆ ಪ್ರಶ್ನೆ ಮಾಡ್ತಿದ್ದಾರಂತೆ. ಸಭೆಯಲ್ಲಿ ಧರ್ಮಸ್ಥಳದ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ ಶಾಸಕರು. ಭಕ್ತರ ಧಾರ್ಮಿಕ ಭಾವನೆಗಳಿಗೆ ಗೌರವವನ್ನ ಕೊಡಬೇಕಾಗುತ್ತೆ. ಯಾಕಂದ್ರೆ ಪಾಯಿಂಟ್ 13ರಲ್ಲಿ ಒಂದು ವೇಳೆ ಏನಾದ್ರೂ ಅಸ್ಥಿ ಪಂಜರ ಸಿಗದೆ ಹೋಗ್ಬಿಟ್ರೆ ಮುಂದೇನು ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ. ಇದೇ ರೀತಿಯಾಗಿ ಯಾಕಂದ್ರೆ ಅನಾಮಿಕ ದಿನಕ್ಕೊಂದು ಜಾಗವನ್ನ ತೋರಿಸ್ತಾ ಹೋಗ್ತಾನೆ, ಹಾಗಂತ ಎಲ್ಲಾ ಜಾಗವನ್ನ ಅಗಿಯೋಕ್ಕಾಗುತ್ತಾ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದ್ರ ಬಗ್ಗೆ ಆದಷ್ಟು ಬೇಗ ಗಮನ ಹರಿಸಬೇಕು ಅಂತ ಹೇಳಿ ಶಾಸಕರು ಕೂಡ ಹೇಳಿರುವಂತದ್ದು.
ಎಸ್,
ಹಾಗೆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಭರವಸೆಯನ್ನ ಕೊಟ್ಟಿದ್ದಾರೆ. ಸಿರಾಜ್, ಇದ್ರ ಬಗ್ಗೆ ನಿನ್ನೆ ಸದನದಲ್ಲೂ ಕೂಡ ಈ ಒಂದು ವಿಚಾರ ಕೂಡ ಪ್ರಸ್ತಾಪ ಮಾಡಲಾಯಿತು.
ಬಹಳ ಹೌದು.
ಹಾಗೆ ಅನಾಮಿಕ ವ್ಯಕ್ತಿ ದಿನಕ್ಕೊಂದು ಹೇಳಿಕೆಯನ್ನ ಕೊಡ್ತಾ ಹೋದ್ರೆ ದಿನಕ್ಕೊಂದು ಜಾಗವನ್ನ ತೋರಿಸ್ತಾ ಇದ್ದಾನೆ, ಹಾಗಂತ ಎಲ್ಲಾ ಜಾಗವನ್ನ ಅಗೆಯೋದಕ್ಕೆ ಆಗುತ್ತಾ ಅಂತೇಳಿ ಶಾಸಕರು ಕೂಡ ಪ್ರಶ್ನೆ ಮಾಡಿದ್ದಾರೆ.
ಎಸ್, ನಿನ್ನೆ ಸುನಿಲ್ ಕುಮಾರ್ ಅವರು ಕೂಡ ಒಂದಿಷ್ಟು ಬಹಳಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು.
ಎಸ್
ಸುರೇಶ್ ಕುಮಾರ್ ಅವರು ಕೂಡ, ಬಿಜೆಪಿ ನಾಯಕರು ಇಲ್ಲಿ ಒಂದು ನೇರವಾಗಿ ಆರೋಪವನ್ನ ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ನಿಜಕ್ಕೂ ಕೂಡ ಧರ್ಮಸ್ಥಳದ ಹೆಸರನ್ನ ಇವರು ಹಾಳು ಮಾಡ್ತಾ ಇದ್ದಾರೆ, ಧರ್ಮಸ್ಥಳದ ಹೆಸರುಗಳನ್ನ ಇವರು ಹಾಳು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದನ್ನ ಬಿಟ್ಬಿಟ್ಟು ಏನ್ರಿ ಇವರು ತನಿಖೆ ಎಲ್ಲಿವರೆಗೂ ಬಂದಿದೆ, ಏನ್ ಕತೆ, SIT ಅಧಿಕಾರಿಗಳು ಸಂಪೂರ್ಣವಾಗಿ ಗೃಹ ಸಚಿವರು ಒಂದಿಷ್ಟು ಮಾಹಿತಿಗಳನ್ನ ಕೊಡಬೇಕು. ಅದನ್ನ ಬಿಟ್ಬಿಟ್ಟು ಇವ್ರು ಏನ್ ಮಾಡ್ತಾ ಇದ್ದಾರೆ, ಒಂದು ಸರಿಯಾದಂತ ಒಂದಿಷ್ಟು ತನಿಖೆಯನ್ನ ಮಾಡಬೇಕು. ತನಿಖೆ ಎಲ್ಲಿವರೆಗೂ ಬಂದಿದೆ, ಏನ್ ಕತೆ, SIT ಅಧಿಕಾರಿಗಳು ಇಲ್ಲಿವರೆಗೂ ಕೂಡ ತಂದು ಕೊಟ್ಟಿದ್ದಾರಾ ಅನ್ನುವಂಥದ್ದು ನಿನ್ನೆ ಸದನದಲ್ಲೂ ಕೂಡ ಸಾಕಷ್ಟು ಸದ್ದು ಮಾಡಿದ್ದು ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಧರ್ಮಸ್ಥಳ ಸದ್ದು ಯಾವ ರೀತಿಯಾಗಿತ್ತು ಅಂತಂದ್ರೆ, ಹೌದ್ರಿ, ಧರ್ಮಸ್ಥಳದ ಹೆಸರನ್ನ ಇಲ್ಲಿ ಹಾಳು ಮಾಡುವಂತ ಹುನ್ನಾರ ನಡೀತಾ ಇದೆ, ಸಾಕಷ್ಟು ಕಾರ್ಯಕರ್ತರು ಒಂದಿಷ್ಟು ಹುನ್ನಾರ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, ಸಾಕಷ್ಟು ಜನ ವರದಿ ಬಿತ್ತರಿಸುವಂತ ಸಂದರ್ಭದಲ್ಲೂ ಕೂಡ ಹುನ್ನಾರ ನಡೀತಾ ಇದೆ, ಇಲ್ಲಿ ಧರ್ಮಸ್ಥಳದ ಹೆಸರನ್ನೇ ಒಂದಿಷ್ಟು ಹಾಳು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಸುನಿಲ್ ಕುಮಾರ್ ಅವರು ಕೂಡ ಒಂದಿಷ್ಟು ಆರೋಪವನ್ನ ಮಾಡಿದ್ರು. ಅದಾದ ನಂತರ ಸಾಕಷ್ಟು ಬಿಜೆಪಿ ನಾಯಕರು ಆರೋಪಗಳನ್ನ ಮಾಡ್ತಾ ಇದ್ರು. ಹೌದು, ಈ ರೀತಿಯಾದಂತ ಕೆಲಸಗಳನ್ನ ನಡೀತಾ ಇದೆ. ಅರ್ಗ ಜ್ಞಾನೇಂದ್ರ ಅವರಾಗಿರ್ಬೋದು, ಸುನಿಲ್ ಕುಮಾರ್ ಅವರಾಗಿರ್ಬೋದು, ಮತ್ತೊಂದು ಕಡೆ ಈ ಕಡೆ ಸುರೇಶ್ ಅವರಾಗಿರ್ಬೋದು, ಎಲ್ಲರೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸುವಂತ ಕೆಲಸವನ್ನ ಇಲ್ಲಿ ಮಾಡ್ತಾ ಇದ್ರು. ಸೊ ಹಾಗಾಗಿ ಏನೆಲ್ಲ ಬೆಳವಣಿಗೆ ಆಯ್ತು, ಸದನದಲ್ಲೂ ಕೂಡ ಇದೇ ರೀತಿಯಾದಂತಹ ಪ್ರಶ್ನೆಗಳು ಎದ್ದಂತ ಸಂದರ್ಭದಲ್ಲಿ SIT ಅಧಿಕಾರಿಗಳು ನಿಷ್ಪಕ್ಷವಾದಂತ ತನಿಖೆ ಮಾಡ್ತಾ ಇದ್ದಾರೆ. ಅಲ್ಲಿ ನಿಷ್ಪಕ್ಷವಾದಂತ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಏನ್ ಕತೆ, ಎಲ್ಲಾಗಿದ್ದಾರೆ? ಇನ್ನು ಬಿಜೆಪಿ ಅವರು ಒಂದು ನೇರವಾಗಿ ಆರೋಪ ಏನ್ ಮಾಡ್ತಾ ಇದ್ರು ಅಂತಂದ್ರೆ, ಹೌದು, ಧರ್ಮಸ್ಥಳದ ಸುತ್ತಮುತ್ತ ಎಲ್ಲವೂ ಕೂಡ ಒಂದು ಕಡೆ ಅಗೆಯುವಂತ ಕೆಲಸ ಆಗ್ತಾ ಇದೆ, ಬಿಟ್ರೆ ನಾಳೆ ದಿನವೂ ಕೂಡ ಒಂದು ಮಂದಿರ ಮಸೀದಿಗಳಲ್ಲೂ ಕೂಡ ಹೇಳ್ಬಿಡ್ತಾನ ಅನ್ನುವಂತ ಪ್ರಶ್ನೆಗಳು ಕೂಡ ಹುಡ್ತಾ ಇರುವಂತದ್ದು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಎಲ್ಲೆಲ್ಲಿ ಹೇಳ್ತಾ ಇದ್ದಾನೆ ಅಲ್ಲೆಲ್ಲಿ ಅಗೆಯುವಂತ SIT ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ ಅಂತಂದ್ರೆ ಏನಾಗ್ತಾ ಇದೆ ನಿಜವಾಗ್ಲೂ ಕೂಡ.
ಹೌದು.
ಸೊ ಹಾಗಾಗಿ CPL ಸಭೆಯಲ್ಲೂ ಕೂಡ ಒಂದಿಷ್ಟು, ಅಲ್ಲೂ ಕೂಡ ಒಂದಿಷ್ಟು ಧರ್ಮಸ್ಥಳದ ಒಂದಿಷ್ಟು ಸದ್ದನ್ನ ಮಾಡಿದೆ. ನೋಡಿ, ಗಮನ ಹರಿಸಬೇಕಾಗಿರುವಂತದ್ದು ಏನಿಲ್ಲಿ, SIT ಇಂದ ಎಲ್ಲಾ ಮಾಹಿತಿ ಪಡೆಯುವಂತೆ ಪರಂಗೆ ಒಂದಿಷ್ಟು ಸಿಎಂ ಸೂಚನೆಯನ್ನ ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ, ಏನ್ ಕತೆ ನೋಡಿ. ನಿನ್ನೆ CPL ಸಭೆಯಲ್ಲೂ ಕೂಡ ದೀಪಾ ಸಭೆಯನ್ನ ಮಾಡಿದ್ರು ನಿನ್ನೆ ಸದನದಲ್ಲಿ.
ಯಾ ಯಾ
ಅದಾದ ನಂತರ CPL ಸಭೆಯೂ ಕೂಡ ಆಯಿತು. ಆ ಸಭೆಯಲ್ಲೂ ಕೂಡ ಒಂದಿಷ್ಟು ಇಲ್ಲಿ ಮಾತುಗಳನ್ನ ಕೇಳಿ ಬಂತು. ಏನ್ ನಡೀತಾ ಇದೆ, SIT ಕಚೇರಿಗಳು ಎಲ್ಲಿವರೆಗೂ ತನಿಖೆ ಬಂದಿದೆ, ಅದನ್ನ ಸಂಪೂರ್ಣವಾಗಿ ಮಾಹಿತಿ ಕೊಡಿ ಅನ್ನುವಂತ SIT ಅಧಿಕಾರಿಗಳು ನೇರವಾಗಿ ಸಿಎಂ ಅವರು ಒಂದಿಷ್ಟು ಸೂಚನೆಯನ್ನು ಕೊಟ್ಟಿದ್ದಾರಂತೆ.
ಹೌದು.
ಸೊ ಏನೋ ಆಗಬಹುದು ಬೆಳವಣಿಗೆ, ಯಾವ ರೀತಿಯಾದಂತ ಮಾಹಿತಿ ಸಿಗಬಹುದು ಅಂತ.
ನೋಡಿ, ಹಾಗೆ ಈ ಕ್ಷೇತ್ರದ ಜನ ಧರ್ಮಸ್ಥಳ ಪ್ರಕರಣದ ಬಗ್ಗೆ ನಮ್ಮನ್ನ ಪ್ರಶ್ನೆ ಮಾಡ್ತಿದ್ದಾರೆ ಅಂತ ಹೇಳಿ ಆ ಒಂದು CLP ಸಭೆಯಲ್ಲಿ ಕೂಡ ಮಾತನಾಡಿದ್ದಾರೆ.
ಹೌದು
ಸೊ ಹಾಗೆ ಭಕ್ತರ ಧಾರ್ಮಿಕ ಭಾವನೆಗಳನ್ನ ಗೌರವಿಸಬೇಕಾಗತ್ತೆ ಅಂತ ಹೇಳಿ ಸಲಹೆಯನ್ನ ಕೊಡ್ತಾರೆ. ಹಾಗೆ 13 ಸ್ಪಾಟ್ ನಲ್ಲಿ ಅಗೆತ ಅಂತ್ಯ ಆಗಿದೆ.
ಹೌದು,
ಅಂದ್ರೆ ಯಾವುದೇ ರೀತಿಯಾದಂತಹ ಅಸ್ಥಿ ಪಂಜರ ಇನ್ನುವರೆಗೂ ಕೂಡ ಪತ್ತೆ ಆಗಿಲ್ಲ.
ಪತ್ತೆ ಆಗಿಲ್ಲ ಅಲ್ಲಿ.
ಯಾವ ರೀತಿ ತನಿಖೆ ಆಗ್ತಾ ಇದೆ, ಇಷ್ಟು ವರ್ಷಗಳು ಇಲ್ಲದ SIT ಈಗ ಯಾಕೆ ರಚನೆ ಮಾಡಿದ್ದೀರಾ? ಅಧಿವೇಶನದ ಈ ಸಂದರ್ಭದಲ್ಲಿ ಬಿಜೆಪಿ ರಾಜಕೀಯ ಮಾಡ್ತಾ ಇದೆ ಅಂತ ಹೇಳಿ ಕಾಂಗ್ರೆಸ್ ನಾಯಕರು ಕೂಡ ಆರೋಪ ಮಾಡ್ತಿದ್ದಾರೆ. ಈ ಕರಾವಳಿ, ಮಲೆನಾಡು ಸೇರಿ ರಾಜ್ಯದಲ್ಲಿ ಧರ್ಮಸ್ಥಳದಲ್ಲಿ ಅಂದ್ರೆ ಅತಿಯಾದಂತಹ ಭಕ್ತರಿದ್ದಾರೆ.
ಹ್ಮ್ ಹ್ಮ್
ಜಾಲತಾಣದಲ್ಲಿ ಕ್ಷೇತ್ರದ ಬಗ್ಗೆ ತರಹೇ ಬಾರಿ ಮಾಡ್ತಿದ್ದಾರೆ. ಸುಮ್ಮನೆ ಏನೇನೋ ಸಾಕಷ್ಟು ಅವರವರೇ ಸೃಷ್ಟಿ ಮಾಡ್ತಿದ್ದಾರೆ ಸುದ್ದಿಗಳನ್ನ. ಈ ಸುದ್ದಿಗಳು ಹರಿದಾಡ್ತಾ ಇದ್ದಾವೆ.
ಸುದ್ದಿಗಳನ್ನ ಹರಿಬಿಡ್ತಾ ಇದ್ದಾರೆ.
ಧರ್ಮಸ್ಥಳ ವಿಚಾರದಲ್ಲಿ ಸರ್ಕಾರದ ನಡೆಯ ಬಗ್ಗೆ ಎಲ್ಲರೂ ಕೂಡ ಚರ್ಚೆ ಮಾಡ್ತಿದ್ದಾರೆ. ನಮ್ಮ ಪಕ್ಷದಲ್ಲೂ ಕೂಡ ಅನೇಕ ನಾಯಕರು ಧರ್ಮಸ್ಥಳದ ಭಕ್ತರಿದ್ದಾರೆ. ಹಾಗೆ ಗಮನ ಹರಿಸಿ ಆ ಗೊಂದಲವನ್ನ ನಿವಾರಿಸಿ ಅಂತ ಹೇಳಿ ಸಿಎಂಗೆ ಶಾಸಕರು ಕೂಡ ಮನವಿ ಮಾಡಿಕೊಂಡಿದ್ದಾರೆ ಸಿರಾಜ್. ಹಾಗೆ SIT ಎಲ್ಲಾ ಮಾಹಿತಿ ಪಡೆಯುವಂತೆ ಪರಂಗೆ ಸಿಎಂ ಸೂಚನೆ ಕೊಟ್ಟಿದ್ದಾರೆ.
ಹೌದು,
ಅದರ ಪ್ರಕಾರವಾಗಿ ಡಾಕ್ಟರ್ G Parameshwar ಕೂಡ ಈಗಾಗಲೇ ಮಾಹಿತಿಯನ್ನ ಕೂಡ ಕಲೆ ಹಾಕುವಂತ ಕೆಲಸ ಮಾಡ್ತಿದ್ದಾರೆ.
ಎಸ್ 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 ಹೌದು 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 ಹೌದು. ಯಾಕಂದ್ರೆ CPL ಸಭೆಯಲ್ಲೂ ಕೂಡ ಒಂದಿಷ್ಟು ಚರ್ಚೆ ಆಗ್ತಾ ಇದೆ ಅಂತಂದ್ರೆ ನಿಜಕ್ಕೂ ಕೂಡ ನಾವು ಗಮನಿಸಲೇಬೇಕಾಗಿರುವಂತದ್ದು ದೀಪ ಏನಂತಂದ್ರೆ ಎಷ್ಟರ ಮಟ್ಟಿಗೆ ಈ ಕೇಸ್ ಒಂದಿಷ್ಟು ಸೆನ್ಸಿಟಿವ್ ಆಗಿದೆ.
ಹ್ಮ್ ಹ್ಮ್
ಕೇವಲ ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶ ಕಾಯ್ತಾ ಇದೆ, ಇಡೀ ದೇಶ ಕಾಯ್ತಾ ಇದೆ. ಸಾಕಷ್ಟು ಜನ ಮಾತಾಡ್ಕೊಳ್ತಾ ಇದ್ದಾರೆ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಡೆ ಅಪಪ್ರಚಾರವನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಬಿಜೆಪಿ ನಾಯಕರು. ಹೌದು, ನೇರವಾಗಿ ಒಂದಿಷ್ಟು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಇಲ್ಲೂ ಕೂಡ ಒಂದಿಷ್ಟು ರಾಜಕೀಯ ಬೇಕಾ?
ಹ್ಮ್ ಹ್ಮ್
ಅಲ್ಲಿ ಈಗ ಅನಾಮಿಕ ಒಂದು ಕಡೆ ಸುಳ್ಳು ಹೇಳ್ತಾ ಇದ್ದಾನೆ ಅಂತಂದ್ರೆ ಈ ಹಿಂದೆಂದು ಏನಾಗಿರ್ಬೋದು ಕೇಸ್ಗಳು? ಎಸೇನೋ 13ನೇ ಸ್ಪಾಟ್ ಮೂಳೆಗಳು ಸಿಗದಿದ್ರೆ ಮುಂದೇನು ಕತೆ? ಹಾಗಾದ್ರೆ ಬುರುಡೆ ರಹಸ್ಯಕ್ಕೆ ಬೀಳುತ್ತಾ ಇವತ್ತೇ ಬ್ರೇಕ್, ಇವತ್ತೇ ಬೀಳುತ್ತಾ ಹಾಗಾದ್ರೆ ಆ ಬ್ರೇಕ್? ಅನಾಮಿಕ ವಿರುದ್ಧ ಕ್ರಮ ಆಗುತ್ತಾ? ಬಹುದೊಡ್ಡದಾದಂತ ಬೆಳವಣಿಗೆ ಇದು. ಬೇರೆ ಬೇರೆ ಸ್ಥಳಗಳಲ್ಲಿ ಮತ್ತೆ ಪಾಯಿಂಟ್ ಮಾಡ್ತಾರಾ ಇವತ್ತು? ಏನೆಲ್ಲ ಸ್ಥಳಗಳನ್ನ ತೋರಿಸಬಹುದು ಹಾಗಾದ್ರೆ? ಶೋಧ ಸ್ಥಗಿತ ಆದ್ರೂ ತನಿಖೆ ಮುಂದುವರಿಯುತ್ತಾ? ತೀವ್ರ ಕುತೂಹಲ ಮೂಡಿಸಿದೆ SIT ಅಧಿಕಾರಿಗಳ ನಡೆ. ಈ ನಡೆ ಇದೆಯಲ್ಲ, ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇರುವಂತದ್ದು. ಏನೆಲ್ಲ ಬೆಳವಣಿಗೆ ಆಗುತ್ತೆ? ಯಾಕಂದ್ರೆ ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ಯಾವುದೇ ರೀತಿಯಾದ ಒಂದಿಷ್ಟು ಪರಿಸ್ಥಿತಿ ಕಾಣಿಸ್ತಾ ಇಲ್ಲ ಅಲ್ಲಿ. ಒಂದಿಷ್ಟು ಅಸ್ಥಿಪಂಜರಗಳು ಸಿಗ್ತಾ ಇಲ್ಲ, ಅಸ್ಥಿಪಂಜರಗಳು ಕಾಣಿಸ್ತಾ ಇಲ್ಲ ಅಲ್ಲಿ. SIT ಅಧಿಕಾರಿಗಳು ಕಳೆದ 15ರಿಂದ ನಿರಂತರವಾಗಿ ದುಡಿತಾ ಇದ್ದಾರೆ, ನಿಷ್ಪಕ್ಷವಾದಂತ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಸಿಗ್ತಾ ಇಲ್ಲ ಅಂತಂದ್ರೆ ಅನಾಮಿಕರ ಮೇಲೆ ಒಂದಿಷ್ಟು ಭರವಸೆ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್
ಆದ್ರೆ ಅನಾಮಿಕ ಆಯ್ತಪ್ಪ, ಅನಾಮಿಕರ ಭರವಸೆ ಹೋಯ್ತು ಅಂತಂದ್ರೆ ಈ ಹಿಂದೆ ನಡೆದಿರುವಂತಹ ಘಟನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಒಂದಿಷ್ಟು ಚರ್ಚೆ ಆಗುತ್ತೆ. ಯಾಕಂದ್ರೆ ಸೌಜನ್ಯ ಪ್ರಕರಣ ಆಗಿರ್ಬೋದು, ವೇದವಲ್ಲಿ ಆಗಿರ್ಬೋದು, ಪದ್ಮಾವತಿ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಆಗಿರ್ಬೋದು, ಪದ್ಮಲತಾ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಆಗಿರ್ಬೋದು, ಈ ರೀತಿಯಾದಂತಹ ಕೇಸ್ಗಳು ಕೂಡ ಒಂದಿಷ್ಟು ತನಿಖೆ ಆಗಬೇಕಲ್ಲ. ಯಾಕಂದ್ರೆ 38 39 ವರ್ಷದ ಹಳೆ ಕೇಸ್ ಕೂಡ ಒಂದಿಷ್ಟು SIT ಹೆಗಲ ಮೇಲೆ ಬರುತ್ತಾ ಅನ್ನುವಂಥ ಪ್ರಶ್ನೆ ಕೂಡ ಸಹಜವಾಗಿ ಎಲ್ರಿಗೂ ಕೂಡ ಹುಡ್ತಾ ಇತ್ತು. ಸೊ ಇವತ್ತು ಮತ್ತೆ 13ನೇ ಪಾಯಿಂಟ್ ನಲ್ಲಿ ಸಾಕಷ್ಟು ಶೋಧ ನಡೆಯುವ ಸಾಧ್ಯತೆ ಇದೆ.
FSL ಅಧಿಕಾರಿಗಳು ಯಾವ ರೀತಿಯಾದಂತ ತನಿಖೆಯನ್ನ ಮಾಡಬಹುದು, SIT ಅಧಿಕಾರಿಗಳು ಯಾವ ರೀತಿಯಾದಂತ ಹೆಜ್ಜೆಗಳನ್ನ ಇಡಬಹುದು, ಏನೆಲ್ಲ ಬೆಳವಣಿಗೆ ಆಗಬಹುದು. ಹಾಗಾದ್ರೆ ಇವತ್ತು ಕೂಡ 13ನೇ ಪಾಯಿಂಟ್ ನಲ್ಲಿ ಒಂದಿಷ್ಟು ಒಂದಿಷ್ಟು ಮತ್ತೆ ಶೋಧ ಮಾಡುವಂತ ಎಲ್ಲಾ ಲಕ್ಷಣಗಳು, ಎಲ್ಲಾ ಸಾಧ್ಯತೆ ಇದೆ. ಹಾಗಾದ್ರೆ 13ನೇ ಸ್ಪಾಟ್ ನಲ್ಲಿ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಕಾದು ನೋಡೋಣ.